Hi friends, ಎಲ್ರಿಗೂ ನಮಸ್ಕಾರ. Welcome back to my channel Shridevi simple life. Friends, ನಿನ್ನೆ ಈ ವಿಡಿಯೋದಿಂದ ಈ ವಿಡಿಯೋವರೆಗೂ ಎಂಡ್ ಮಾಡಿದ್ದೆ. ಅದರದ್ದು ಕಂಟಿನ್ಯೂ ಲಾಗನ್ನು ಇವತ್ತಿನ ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಇವತ್ತಿನ ವಿಡಿಯೋ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಹೊಸದಾಗಿ ಏನಾದರೂ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಫ್ರೆಂಡ್ಸ್. ಹೆಂಗಾಗ್ಯಾವ ತಿಂದ್ರೇನ?
ಚಲೋ ಆಗ್ಯಾವ. ಮತ್ತು ಚಟ್ನಿ ನಂಗೆ ತಿನ್ಬೇಡ ಅಂತೇಳಿ ನೀ ಯಾಕೆ ಹಿಡ್ಕೊಂಬಂದು?
ಏ ಒಂದು ತಗೋಬೇಕಂದ್ರೆ ಇದ್ರಾಗ ಅರ್ಧ ತಗೋ.
ಬೇಡ, ನಾ ಬಜ್ಜಿ ತಿಂತೀನಿ, ಬೇಡ ಬೇಡ.
ಎಲ್ಲ ಒಂದು ಹೆಂಗಾಗ್ಯಾವ ಅಂತ ನೋಡ್ಬೇಕಂತ.
ಬ್ಯಾ ಹ್ಞೂ ತಿನ್ನು.
ಇದು ನೋಡಿ ಸಣ್ಣ ಹುಡ್ರ ಕತೆ ಹೆಂಗೆ ಮಾಡ್ತಾನೆ. ನಾನು ಒಂದ ತೊಗೊಂಡೀನಿ,
ಹ್ಞೂ
ಮಸ್ತಾಗಿ ನೋಡು ಚಕ್ಲಿ.
ಹ್ಞೂ ಹ್ಞೂ ಚಲೋ ಆಗ್ಯಾವ, ಮಸ್ತ್ ಆಗ್ಯಾವ.
ಕರ್ಚಿಕಾಯಿ ಹೆಂಗಾಗ್ಯಾವ? ಚಲೋ ಆಗ್ಯಾವ? ಬೆಲ್ಲ ಆಗ್ಯಾವ?
ಹ್ಞೂ, ಇಷ್ಟ ಇರ್ಬೇಕು ಬೆಲ್ಲ, ಸ್ವೀಟು.
ಹ್ಞೂ ಹ್ಞೂ
ಸ್ವೀಟ್ ಅನ್ನಂಗೆ ಅನ್ಸೋದಿಲ್ಲ, ಜಾಸ್ತಿ ಇದನ್ನೂ ಆಗೋದಿಲ್ಲ.
ಕರ್ಚಿಕಾಯಿನೂ ರುಚಿ ಆಗ್ಯಾವ. ತಿಂತೀವಿ, ತಿಂದು ಮತ್ತೆ ಕಂಟಿನ್ಯೂ ಮಾಡ್ತೀವಿ ಫ್ರೆಂಡ್ಸ್. ಇಷ್ಟ ಆದ್ರೆ
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಹ್ಞೂ
ಯಾರ್ಯಾರು ಎಲ್ಲ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮಾಡ್ಕೊಳ್ಳಿ.
ಹ್ಞೂ
ನಮ್ಮ ಅಮ್ಮನ ಚಾನಲ್ನ ಹೀಗೆ ಸಪೋರ್ಟ್ ಮಾಡಿ.
ಹ್ಞೂ ನೋಡಿರಿ ಫ್ರೆಂಡ್ಸ್, ಬೆಳಗ್ಗೆ ಅಂದರೆ ಮಧ್ಯಾಹ್ನ ನಾಷ್ಟ ಮಾಡಿದಾದಮೇಲೆ ವಿಡಿಯೋನ ಮಾಡಲಿಲ್ಲ. ನವ್ಯಾಗ ಸ್ನಾನ ಮಾಡಿಸಿದೆ. ಆಕಿಗೆ ಸ್ನಾನ ಮಾಡಿಸಿ ಒಂದು ಸ್ವಲ್ಪ ಮಲ್ಕೋಬೇಕಂತ ಹೋದೆ. ವಿಡಿಯೋ ಎಡಿಟ್ ಮಾ ಇದನ್ನು ಅಪ್ಲೋಡ್ ಮಾಡಿದ್ದೆ, ಪಬ್ಲಿಷ್ ಮಾಡಿದ್ದಿಲ್ಲ. ಮತ್ತು ಅದನ್ನೆಲ್ಲ ಮಾಡಿ ಮಕ್ಕೋಬೇಕಂದ್ರೆ ನಿದ್ದೆ ಬರಲಿಲ್ಲ. ಮತ್ತು ಹಂಗೋ ಹಿಂಗೋ ಟೈಮ್ ಪಾಸ್ ಮಾಡಿ ಒಂದು ನಾಲ್ಕು ಗಂಟೆಗೆ ಬ್ಯಾಳಿಗೆ ಹಾಕೀನಿ ನೋಡಿರಿ. ಇವತ್ತು ಏನೋ ಬ್ಯಾಳೆ ಬಂದೈತಿದ್ರ, ಎದ್ರ ಬ್ಯಾಳೆ ಏನಿದೆ ನೋಡಿರಿ. ಕಡ್ಲೆ ಬ್ಯಾಳೆ ಕುದಿಯಕ್ಕೆ ಹಾಕೀನಿ ನೋಡಿರಿ. ಇನ್ನೊಂದು ಸ್ವಲ್ಪ ಕುದಿಬೇಕು, ಇನ್ನೊಂದು ಸ್ವಲ್ಪ ಗಂಡು ಅದಾವು, ಅದ ಗಂಡು ಅದಾವೆ ಇಲ್ಲಿನ. ಇನ್ನೊಂದು ಸ್ವಲ್ಪ ಇನ್ನೊಂದು ಐದು ನಿಮಿಷ ಕುದ್ವು ಅಂದ್ರೆ ಬ್ಯಾಳೆ ಬ್ಯಾಳಿಗೆ ಬೆಲ್ಲ ಜಜ್ಜಿ ಪೌಡ್ರ್ ಮಾಡಿ ಇಟ್ಕೊಂಡೀನಿ. ಬ್ಯಾಳೆ ನೀರು ಬಸ್ದು ಬೆಲ್ಲ ಮಿಕ್ಸ್ ಮಾಡಿ ಹೂರ್ಣ ಮಾಡಬೇಕು. ಪಲ್ಯಕ್ಕೆ ಬದ್ನಿಕಾಯಿ ಪಲ್ಯ ಮಾಡಕತ್ತಿಲ್ಲ ಇವತ್ತು. ಒಂದು ಸ್ವಲ್ಪ ಕಡ್ಲೆ ಬ್ಯಾಳೆ ನೆನೆ ಹಾಕೀನಿ. ಎಲ್ಲ ಮಾಡಿ ಮುಗ್ಸೋದ್ರೊಳಗೆ ಕಡ್ಲೆ ಬ್ಯಾಳೆ ನೆನಿತಾವು. ಲಾಸ್ಟಿಗೆ ಇನ್ನೊಂದು ಸ್ವಲ್ಪ ಒಗ್ಗರ್ಣೆ ಕೊಟ್ಬಿಡ್ತೀನಿ ಪಲ್ಯ. ಕಡ್ಲೆ ಬ್ಯಾಳೆ ಪಲ್ಯ ಮಾಡಕತ್ತೀನಿ. ಇಲ್ಲಿ ಸಾಂಬಾರಿಗೆ ಹುಣಸೆ ಹಣ್ಣು ನೆನೆ ಇಟ್ಟೀನಿ. ಇಷ್ಟು ನಡೆದೈತೆ ನೋಡಿರಿ. ಈಗ ಸ್ಟಾರ್ಟ್ ಮಾಡೀನಿ ಅಡ್ಗೆಗೆ. ಏನು ಮಾಡೋದು, ಯಾಕೋ ಒಂಥರ ನಿದ್ದೆ ನಿದ್ದೆಗೆಟ್ಟು ಕಣ್ಣು ಒಂಥರ ಆಗಕತ್ತಿದ್ವು. ಅದಕ್ಕೆ ಮಕ್ಕೋಬೇಕಂತ ಹೋದ್ರೆ ನಿದ್ದೆನೂ ಬರಲಿಲ್ಲ. ಕೆಲಸ ಮಾಡಿದೆ ಯೂಟ್ಯೂಬ್ದು. ಈಗ ಒಂಥರ ಆಗಾಕತ್ತೈತಿ.
ಬಿಡಕ್ಕೆ ಬರಲ್ಲ, ಇವತ್ತೊಂದಿನ ಮಾಡಿಬಿಟ್ರೆ ನಾಳೆ ಒಂದಿನ ಆರಾಮಾಗಿರ್ಬೋದು ಅಂತ ಹೇಳ್ಬಿಟ್ಟು ಮಾಡಾಕತ್ತೀನಿ ನೋಡಿರಿ. ಇವತ್ತು ಬೇರೆ ನಮ್ಮ Yatarvನ ಬರ್ತಡೇ, ಅವ್ರು ಬೇರೆ ಕರೆಯಾಕತ್ತಾರ. ನೋಡೋದು ಎಲ್ಲ ಅಡುಗೆ ಆದಮೇಲೆ ಹೋಕ್ಕಿವಿ. ಅವರು ಲೇಟಾಗಿ ಕಟ್ ಮಾಡ್ತಾರೆ, ಬರೋದಿಲ್ಲ. ನಮ್ಮಿನಷ್ಟು ಕಳಿಸ್ತೀನಿ ಅಂತಂದೆ. ಹೆಂಗೆ ಮಾಡ್ತೀನಿ ನೋಡವ್ವ ಅಂದಾರ ಅವರು. ನೋಡೋದು ಏನೇನು ಆಕ್ಕೈತಿ, ಹೆಂಗೆ ಹೆಂಗೆ ಆಕ್ಕೈತಿ ಹಂಗೆ ಮಾಡೋದು. ಒಂದು ಎರಡು ಕಪ್ ಅಷ್ಟು ಹಾಕೀನಿ. ಎರಡು ಕಪ್ ಇದು ಒಂದು ಅಳತಿ ಕಪ್ ಇದ್ಬಿಟ್ರೆ ಮನ್ಯಾಗ ಪರ್ಫೆಕ್ಟಾಗಿ ಅಡುಗೆ ಮಾಡ್ಬೋದು ನೋಡಿರಿ. ಇದ್ರಲ್ಲಿ ಎರಡು ಕಪ್ಪು ಇದನ್ನು ಹಾಕೀನಿ ಬ್ಯಾಳೆ, ಎರಡು ಕಪ್ಪು ಬೆಲ್ಲ ಜಜ್ಜಿ ಅಳತಿ ಮಾಡಿ ತೊಗೊಂಡೀನಿ ಪೌಡ್ರ್ ಮಾಡಿ. ಟೂ ಫಿಫ್ಟಿ ಎಮ್ ಎಲ್ ಒಂದು ಕಪ್ ಅಂದ್ರೆ ಅಂದರೆ ಒಂದು ಪಾವು ಕೆ ಜಿ. ನೆಗಡಿ ಆದಂಗೆ ಆಗತೈತೆ ನನಗೂ ಯಾಕೋ. ನಮ್ಮ ನವ್ಯಾಗ ಸ್ನಾನ ಮಾಡಿಸಿ ರೆಡಿ ಮಾಡಿದ್ದೆ, ಬಟ್ ವೀಡಿಯೋನ ಮಾಡೋಕ್ಕಾಗಿದ್ದಿಲ್ಲ. ಇನ್ನು ಮಕ್ಕೊಂಡವಳ್ರಿ ಇವತ್ತನ. ಆಕಿಗೆ ನಿಂದ್ರಾಕ ಕಿಟಕಿಯಾಗ ಜಾಗ ಇಲ್ಲ. ಈ ಡ್ರೆಸ್ ಹಾಕೀನಿ ನೋಡ್ರಿ, ಸ್ವಲ್ಪ ದೊಡ್ಡದಾಗೈತಿ, ಹಿಂದೆ ಹಿಡಿದು ಪಿನ್ನ ಹಾಕೀನಿ. ಊಟನ ಮಾಡಿಲ್ಲ ಇವತ್ತು ಸರಿಯಾಗಿ, ಊಟನ ಮಾಡಿಲ್ಲ ಇವತ್ತು ಸರಿಯಾಗಿ, ಹಿಂಗೆ ಅದಾಳ. ಹಾಂ ನವಕ್ಕ ಹೊಟ್ಟೆ ಹಸ್ತಿಲ್ಲನ ಹಬ್ಬದ ಖುಷಿಯೊಳಗೆ? ಹಾಂ ಟೈಮ್ ಈಗ ನೋಡ್ರಿ ಅಲ್ಲಿ ಐದೂವರೆ. ದೀಪ ಇನ್ನೂ ಎಣ್ಣೆ ಐತಿ ದೀಪದಾಗ ನೋಡ್ರಿ, ಇನ್ನೂ ಎಷ್ಟು ತಗೊಂಡವೆ ಎಣ್ಣೆ ಐತಿ. ಇದು ಕಪ್ ಅಂತ ಕಾಣಿಸುತ್ತೆ ನೋಡ್ರಿ, ಅದು ಇದು ಜಾವದ ಪೌಡ್ರ್. ಶಾಂತವಾಗಿ ದೀಪ ಬೆಳಗಾಕತ್ತೈತಿ. ಮುಖ ಹೆಂಗೆ ಕಾಣಿಸುತ್ತೆ ನೋಡ್ರಿ, ಕಪ್ಪು ಕಾಣಿಸುತ್ತೆ, ಬಟ್ ಅದು ಬೆಳ್ಳಗೈತಿ ನೋಡ್ರಿ. ಫ್ಲ್ಯಾಶ್ ಲೈಟ್ ಹಾಕಿದ್ರೆ ಬೆಳ್ಳಗೆ ಕಾಣಿಸ್ತೈತಿ ಸ್ವಲ್ಪ. ಫ್ಲ್ಯಾಶ್ ಲೈಟ್ ಹಾಕಿದ್ದಿಲ್ಲ ಆವಾಗಲೇ ಕಪ್ಪು ಕಾಣಕತ್ತಿತ್ತು ನೋಡ್ರಿ. ನಮ್ಮ ಲಕ್ಷ್ಮಿ ಹೆಂಗೆ ಕುಂತಾಳ. ಇವತ್ತಿಗೆ ಎರಡು ದಿವಸ ಆತು ನಮ್ಮ ಲಕ್ಷ್ಮಿ ಮನ್ಯಾಗ ಕೂತ್ಕೊಂಡು. ನಾಳೆ ಒಂದಿನ ಈ ಸಾಯಂಕಾಲದ ಮಠ ಇರ್ತಾಳೆ, ಸಾಯಂಕಾಲದ ಮಠ ಇರ್ತಾಳೆ ಇರ್ತಾಳೆ ಅನ್ನಂಗಿಲ್ಲ, ನಮ್ಮ ಮನೆಗೆ ಬಿಟ್ಟು ಹೋಗಂಗಿಲ್ಲ, ಇಲ್ಲೇ ಇರ್ತಾಳೆ ಅಷ್ಟೇ. ಸೀರೆನ ಚಂದ ಉಡ್ಸೀನಿ ಈ ಸಲ. ಪ್ರತಿ ಸಲ ನಮಗೆ ಬರಲ್ಲ ಬರಲ್ಲ ಅಂದ್ಕೊಂಡ್ವಿ ಅಂದ್ರೆ ಬರೋದೇ ಇಲ್ಲ ಫ್ರೆಂಡ್ಸು. ಒಂದು ಸಲ ಮಾಡಿದಾಗ ತಪ್ಪಾಗುತ್ತೆ, ಎರಡು ಸಲ ಮಾಡಿದಾಗೂ ತಪ್ಪಾಗುತ್ತೆ, ಮೂರು ಸಲ ಮಾಡಿದಾಗೂ ತಪ್ಪಾಗುತ್ತೆ. ಬರ್ತಾ ಬರ್ತಾ ಮಾಡ್ತಾ ಮಾಡ್ತಾ ಕಲಿತಾ ಹೋದ್ವಿ ಅಂದ್ರೆ ಎಲ್ಲನೂ ಪರ್ಫೆಕ್ಟ್ ಆಕೈತಿ ನೋಡಿರಿ. ನೀರಿಗೆ ಎಷ್ಟು ಚಂದ ಬಂದವು ನೋಡಿರಿ ಅವು. ಅಂದರೂ ನಾವು ನಮ್ಗೆ ಇನ್ನೂ ಟೈಮ್ ಇದ್ದಿದ್ದಿಲ್ಲ, ಟೈಮ್ ಇದ್ದಿದ್ರೆ ಇನ್ನೂ ನೀಟಾಗಿ ಮಾಡಿ ಉಡಿಸ್ತಿದ್ವಿ. ಈ ರೀತಿ ಹೇರಪುರ ಹಾಕಿದ್ದಿಲ್ಲ ಅವು, ಚಂದಾಗ ಬರ್ತಿದ್ವು ಸೀರೆ. ಇದು ನೀರಿಗೆ ಟೈಮ್ ಇದ್ದಿದ್ದಿಲ್ಲ. ಒಂದು ಒಂದು ತಾಸ್ನ್ಯಾಗ ಉಡ್ಸೋದು ಒಂದು ಅರ್ಧ ತಾಸನ್ನೇ ತೊಗೊಂಡಿಲ್ಲ, ಒಂದು ಹತ್ತು ಹದಿನೈದು ನಿಮಿಷದಾಗ ಮಾಡಿ ರೆಡಿ ಮಾಡಿ ಉಡ್ಸೀವಿ ನೋಡಿರಿ. ನೆಗಡಿ ಆಗತೈತಿ, ಏನು ಮಾಡೋಕ್ಕಾಗಲ್ಲ, ಹಬ್ಬದಾಗ ಬರ್ತಾವೆ. ಇಲ್ಲಿ ಇನ್ನೂ ದೀಪ ಉರಿಯಾಗತ್ತಾವು. ಈಗ ಸಾಯಂಕಾಲ ಐದುವರೆ ಆಗೈತಿ. ಇನ್ನೊಂದು ಅರ್ಧ ತಾಸು ಬಿಟ್ಟು ಕೈಕಾಲು ಮುಖ ತೊಳೆದು ದೀಪ ಹಚ್ಚಿ ದೀಪ ಬೆಳಗಬೇಕಲ್ಲ, ದೀಪ ಬೆಳಗಿ ಹೊರಗೆ ದೀಪ ಹಚ್ಚಿ ಪೂಜೆ ಮಾಡ್ತೀವಿ. ಗಾಡಿ ಪೂಜೆ ನಾಳೆ ಬೆಳಿಗ್ಗೆ ಮಾಡ್ಕೊತೀವಿ. ಫ್ರೆಂಡ್ಸ್ ನೋಡಿರಿ, ಇಲ್ಲಿ ಕರಿಬೇವು, ಬೆಳ್ಳುಳ್ಳಿ, ಇದು ಪಲ್ಯಕ್ಕೆ, ಇದು ಪಲ್ಯ ಒಂದು ಸ್ವಲ್ಪ ಸಾಂಬಾರಿಗೆ ಒಂದು ಟೊಮೆಟೊ. ಇಲ್ಲಿ ನೋಡಿರಿ, ಯಾವಾಗಲೇ ನೆನೆ ಹಾಕಿದ್ನಲ್ಲ ಕಡ್ಲೆಬೇಳೆ ನೆನೆದು, ಈಗ ಅದಕ್ಕೆ ಒಗ್ಗರಣೆ ಕೊಡಬೇಕು. ಸಾಂಬಾರಿಗೆ ಕಟ್ಟು ಅಕ್ಕಿ ತೊಳೆದು ಅನ್ನಕ್ಕೆ ಇಟ್ಟಿನಿ, ನೆನೆ ಇಟ್ಟಿನಿ. ಇಲ್ಲಿ ಮಸಾಲೆನ ಈರುಳ್ಳಿ, ಬೆಳ್ಳುಳ್ಳಿ, ಟೊಮೆಟೊ ಎಲ್ಲ ಮಸಾಲೆ ಹಾಕಿ ರುಬ್ಬೀನಿ, ಇದು ಹುರಿದಿಟ್ಟೀನಿ.
ಹೇಳಪ್ಪ. ಮನೇಲಿ
ಆರಬೇಕಿದು ಒಂಚೂರು, ಅದಕ್ಕೆ ಟೈಮ್ ಆಯಿತು.
ಕೇಕಾ? ಹಲೋ,
ಇಲ್ಲಿ ನಮ್ಮ ನಮಿತಾಗ ಹೇಳೀನಿ, ನೀನು ನೀನ ದೀಪ ಹಚ್ಚವ ಅಂತಂದು ದೀಪ ಹಚ್ಚಕತ್ತಾಳ ನಮಿತಾ.
ಏ ಸೌಂಡ್ ಕಡಿಮೆ ಆಗೈತೆ ತಡಿದು. ಹಾ, ಹೇಳ ವಿಪುಲ.
ಹ್ಞೂ
ಹಾ
ಅವರು ಹೂರ್ಣನ ರುಬ್ಬಿ ಕೊಟ್ಟಿನಿ, ಅದಕ್ಕೆ ಸಾನ್ಗಿ ಹಿಡಿಯಾಕತ್ತಾರ ಹೂರ್ಣನ.
ಹಾ,
ಯಾಕಂದ್ರೆ ಅದು ಕಾಳು ಕಾಳು ಇರುತ್ತೆ ನೋಡ್ರಿ, ಅದಕ್ಕೆ.
ಅಲ್ಲೇ ಹೋಗಿ ತಂಬರ್ಬೇಕಿಲ್ಲ.
I I I ಏ ಬೀಳ್ತಾಳಕಿ.
ಹ್ಮ್.
ಸಾಂಗ್ ಕರೆಕ್ಟ್ ಟೈಮಿಗೆ ಬಂದೈತಿ. ನೋಡಿದ್ರಲ್ಲ ಫ್ರೆಂಡ್ಸ್, ಇದು ಸಾಯಂಕಾಲ ಹೊತ್ತಾಗ್ಬಿಡ್ತು. ನಾನು ಬೇರೆ ಅಡುಗೆ ಮಾಡ್ತಾಯಿದ್ದೆ. ಹಾಗಾಗಿ ನಮಿತಾ Yatarva ಬರ್ತಡೇ ಇತ್ತು ಅವತ್ತಿನ ದಿವಸನ ಇಪ್ಪತ್ತೊಂದಕ್ಕೆ. ನಮ್ಮ ತಂಗಿ ನನಗೂ ಬಾ ಅನ್ನಕತ್ತಿದ್ಲು, ಬಟ್ ನನಗೆ ಹೋಳ್ಗೆ ಮಾಡೋದೊಂದಿತ್ತು, ಎಡೆ ಹಿಡಿಬೇಕಾಗಿತ್ತು ಲಕ್ಷ್ಮೀ ದೇವಿಗೆ. ಹಾಗಾಗಿ ನಮಿತಾನ ನನಗೆ ಬರೋಕ್ಕಾಗಲ್ಲ ನೋಡ್ತೀನಿ ಅಂತಂದು ಹೇಳಿದ್ದೆ. ಆಯಿತು ನಮಿತನಾದರೂ ಕಳಿಸ್ಕೊಡು ಅಂತಂದು ಹೇಳಿದ್ರು ಅವರು. ಹಾಗಾಗಿ ನಮಿತಾ ಸಾಯಂಕಾಲ ಕೈಕಾಲು ಮುಖ ತೊಳೆದ್ಬಿಟ್ಟು ದೇವರಿಗೆ ದೀಪ ಹಚ್ಚಿ, ಹೊರಗಡೆ ದೀಪನೂ ಹಚ್ಚಿ, ಊದಿನ ಕಡ್ಡಿ ಬೆಳಗಿ, ಕರ್ಪೂರ ಬೆಳಗಿ, ಮತ್ತು ಧೂಪ ದೀಪ ಎಲ್ಲ ಮಾಡಿ ಲಾಸ್ಟಲ್ಲಿ ಆರತಿ ಬೆಳಗಿ ಕೈ ಮುಗ್ಯಾಕ ಕುಂತಾಳ ದೇವರಿಗೆ.
ನಿನ್ನೆ ವಿಡಿಯೋದಲ್ಲಿ ಒಬ್ಬರು ಕಮೆಂಟ್ ಹಾಕಿದ್ರು, ಇದು ಮಕ್ಕಳಿಗೆ ನಾವು ಹೇಳ್ಕೊಡ್ಬೇಕು, ಹಣೆಗೆ ಬೊಟ್ಟಿಡಬೇಕು ಮತ್ತು ಕೂದಲನ್ನು ಕಟ್ಟಿ ಪೂಜೆ ಮಾಡಬೇಕು ಅಂತ ಹೇಳ್ಕೊಡ್ರಿ ಅಂತಂದು ಕಮೆಂಟ್ ಮಾಡಿದರು. ಹೌದು ನಿಜ. ನೆಕ್ಸ್ಟ್ ಟೈಮು ಏನಾದರೂ ನಾನು ಹಂಗೆ ಮಾಡಿಸ್ತೀನಿ. ಕುಂಕುಮ ಬೊಟ್ಟು ಇಟ್ಕೊತಾಳೆ ಪೂಜೆ ಮಾಡೋ ಮಾಡೋ ಟೈಮಲ್ಲಿ, ಬಟ್ ಯಾವಾಗ ಇಡ್ತಾಳೆ ಅಂದರೆ ಕೈ ಮುಗಿದ ಮೇಲೆ ಒಂದೊಂದು ಸಲ ಬೊಟ್ಟು ಇಡ್ತಾಳೆ, ಇಲ್ಲಾಂದ್ರೆ ಲಾಸ್ಟಲ್ಲಿ ಇಡ್ತಾಳೆ. ಒಂದೊಂದು ಸಲ ಸ್ನಾನ ಮಾಡಿದ ತಕ್ಷಣವೂ ಹಚ್ಕೊತಾಳೆ ಬೊಟ್ಟು. ಆದರೆ ಬ್ಲ್ಯಾಕ್ದು ಐಲೈನರ್ ಬರುತ್ತೆ ನೋಡಿರಿ, ಅದನ್ನು ಚಿಕ್ಕದಾಗಿ ಹಚ್ಕೊಂಡಿರ್ತಾಳೆ. ಕುಂಕುಮ ಅಂತೂ ಹಚ್ಕೊತಾಳೆ, ಕುಂಕುಮ ಹಚ್ಕೊಳಕ್ಕೆ ಒಲ್ಲೆ ಅನ್ನೋಂಗಿಲ್ಲ. ಪೂಜೆ ಗೀಜೆ ಮಾಡಿದ ಮೇಲೆ ಹಚ್ಕೊತಾಳೆ, ಇಲ್ಲಾಂದ್ರೆ ಒಂದೊಂದು ಸಲ ಬೇಗನೆ ಹಚ್ಕೊಂಡ್ಬಿಟ್ಟಿರ್ತಾಳೆ. ಮುಂಚೆನೇ ಹಚ್ಕೊಂಡಿದ್ದಾಳೆ ನೋಡಿರಿ, ಇವತ್ತಿನ ವೀಡಿಯೋದಲ್ಲಿ ಹಚ್ಕೊಂಡಾಳ. ನಿನ್ನೆ ವೀಡಿಯೋದಲ್ಲಿ ಹಚ್ಕೊಂಡಿದ್ಲೋ ಇಲ್ಲ ನನಗೆ ಅಷ್ಟು ನೆನಪಿಲ್ಲ. ಬಟ್ ಕೂದಲ ಒಂದು ಕಟ್ಕೊಂಡಿಲ್ಲ, ಕೂದಲ ಒಂದು ಕಟ್ಕೊಳೋದೊಂದು ಹೇಳ್ಕೊಡ್ಬೇಕು ಅಷ್ಟೇ. ಎಲ್ಲ ಕೈ ಮುಗಿದ್ಲು, ಕೈ ಮುಗಿದ ಮೇಲೆ ದೀಪನ ಬೆಳಗ್ತಾ ಇದ್ದಾಳೆ. ದೀಪಾವಳಿ ಹಬ್ಬ ನೋಡಿರಿ, ದೀಪ ಬೆಳಗಾಕತ್ತಾಳ ಫ್ರೆಂಡ್ಸ್. ತುಂಬ ಚೆನ್ನಾಗಿ ಮಾಡ್ತಾಳೆ ಪೂಜೆನೂ ಕೂಡ, ಮನ್ಯಾಗ ಕೆಲಸನೂ ಹೆಲ್ಪ್ ಮಾಡ್ತಾಳೆ. ಹಂಗೆ ಈ ರೀತಿ ಏನಾದರೂ ಪೂಜೆ ಗೀಜೆ ಮಾಡವ ಅಂತ ಹೇಳಿದ್ರೆ ಪೂಜೆನೂ ಕೂಡ ಮಾಡ್ತಾಳೆ. ನಾನು ಇದು ಅಡುಗೆ ಮಾಡ್ತಾಯಿದ್ನೆಲ್ಲ, ಲೇಟ್ ಆಕೈತಿ ದೀಪ ಹಚ್ಚೋದು, ಅದಕ್ಕೆ ನೀನು ದೀಪ ಹಚ್ಚಿ ಅಂಟಿಯರ ಮನೆಗೆ ಹೋಗು, ನಾನು ಅಡುಗೆ ಗಿಡ್ಗೆ ಮಾಡಿ ನೈವೇದ್ಯ ಹಿಡಿತೀನಿ, ಹಿಡಿದ್ಬಿಟ್ಟು ಪೂಜೆ ಮುಗಿಸ್ಕೊತೀನಿ ಅಂತಂದು ಹೇಳಿದೆ. ಹಂಗಾಗಿ ಆಕಿನ ಮಾಡಿದ್ಲು. ನವ್ಯ ನೋಡ್ರಿ ಓಡಾಡಕತ್ತಾಳ ಆ ಕಡೆ ಈ ಕಡೆ ನಿಂತಲ್ಲಿ ನಿಂದ್ರು ಅವಳು. ಆಕಿಗೆ ಕಿಡಿಕಿಲ್ಲ, ಕಿಟಕಿ ಹತ್ರ ನಿಂತ್ಕೊಂಡ್ಬಿಡ್ತಿದ್ಲು. ಕಿಟಕಿಲ್ಲ ಮತ್ತು ಆಕಿಗೆ ಫ್ರೀಯಾಗಿ ಓಡಾಡೋಕ್ಕೂ ಬಿಡೋಕ್ಕಾಗೋದಿಲ್ಲ. ಒಂಥರ ಆಕಿ ಕಟ್ಟಿ ಹಾಕಿದಂಗೆ ಆಗ್ಬಿಟ್ಟಿತ್ತು ಫ್ರೆಂಡ್ಸ್. ನೋಡ್ಬೋದು ಈ ರೀತಿ ನಾಲ್ಕು ನಾಲ್ಕು ದೀಪ ಹಚ್ಚಾಳ, ಎಂಟು ದೀಪ. ದೇವ್ರ ಮುಂದೆ ಎರಡು ಅದಾವು, ಅಲ್ಲಿ ಅಡುಗೆ ಮನೆಗೆ ಒಂದು ನಾಲ್ಕು ಅದಾವು, ಹೊರಗಡೆ ಒಂದು ಎರಡು ದೀಪ.
Simple life.
ಹಿಂಗೆ ನೋಡ್ರಿ.
ಜಿಜ್ಜಿ ಮಾಡಿ. ಹ್ಞೂ, ನೋಡಿ, ನಮ್ಮ ನಮ್ಮಕ್ಕನ ಜಿಜಿ ಮಾಡ್ತಾಳೆ ನೋಡಿಲ್ಲೇ. ಜಿಜಿ. ಹ್ಞೂ, ಆಯ್ತು, ಜಿಜಿ ಮಾಡಿ.
ಹ್ಞೂ ಈಕಿನ ಬಿಟ್ಟು ಬರ್ತೀರಾ?
ಹ್ಞೂ.
ಮೊಬೈಲ್ ಕೊಡ್ತೀನಿ, ವಿಡಿಯೋ ಮಾಡ್ಕೊಂಬಾ. ನಮಿತಾ ನೋಡ್ರಿ ಈಗ ಅವ್ರ ಅಂಟಿ ಮನೆಗೆ ಹೋಗಕ್ಕೆ ರೆಡಿ ಆದ್ಲು. ನಾನು ನಮ್ಮ ಮನೆಯವರು ಹೋಗೋಕ್ಕಾಗಲಿಲ್ಲ. ಒಬ್ಬರು ಬೇಕಾ ಬೇಕು ನೋಡ್ರಿ ಮನ್ಯಾಗ, ದೀಪನ ಕಾಯ್ಬೇಕಲ್ಲ. ದೀಪ ಹಚ್ಚೀವಿ ಮತ್ತು ಲಕ್ಷ್ಮಿ ಬೇರೆ ಕುಂದ್ರಿಸೀವಿ, ಬಾಗ್ಲ ಹಾಕ್ಕೊಂಡು ಎಲ್ಲಿ ಹೋಗೋ ಹಂಗಿಲ್ಲ. ಅದಕ್ಕೆ ಆಕಿನ ಅಷ್ಟೇ ಕಳಿಸಿದ್ವಿ. ಅವ್ರೂ ಹಂಗೆ ಹೇಳಿದರು. ಅಡ್ಜಸ್ಟ್ ಅಂದರೆ ಅವರು ಅರ್ಥ ಮಾಡಿಕೊಂಡ್ರು, ಲಕ್ಷ್ಮಿ ಕುಂದರ್ಸ್ಯಾರ ಹೊರಗೆ ಬರೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು. ನನಗೆ ನವ್ಯಾಗ ನಮಿತಾಗ ನೀವು ಬರ್ರಿ, ಅಣ್ಣ ಅಲ್ಲೇ ಇರಲಿ ಅಂತಂದು ನಮ್ಮ ತಂಗಿ ಗಂಡ ಹೇಳಿದ. ಬಟ್ ಕರ್ಕೊಂಡು ಹೋಗಕ್ಕೆ ಕರ್ಕೊಂಬರಕ್ಕಾದ್ರೂ ಬರಲೇಬೇಕಲ್ವ, ಕದ ಹಾಕಲೇಬೇಕು. ಅದಕ್ಕೆ ಇಲ್ಲ ನಮಿತನ ಒಬ್ಬಾಕಿನ ಕಳಿಸ್ತೀನಿ ಅಂತ ಹೇಳಿ ಆಕಿನ ಕಳಿಸಿದೆ. ಮೊಬೈಲ್ ಕೊಟ್ಟು ಕಳಿಸ್ಬೇಕಂದೆ, ಬೇಡ, ಮತ್ತು ಆಕಿಗೆ ಲಕ್ಷ್ಯ ಇರಂಗಿಲ್ಲ, ಗದ್ದಲ ಬೇರೆ ಆಗ್ಬಿಡ್ತಾ, ಅಲ್ಲಿ ಎಲ್ಲರನ್ನೂ ಕರೆದಿರ್ತಾರೆ ಅವರು. ಅದಕ್ಕೆ ವಿಡಿಯೋ ಮಾಡ್ಕೊಂಬರಲಿಲ್ಲ. ಇದು ಏನಪ್ಪ ಅಂದರೆ ಮೊಬೈಲ್ ಕೊಟ್ಟು ಕಳ್ಸೋಕ್ಕಾಗಲಿಲ್ಲ ನನಗೆ. ಮತ್ತು ಇಲ್ಲಿ ಮನ್ಯಾಗ ನನಗೂ ಬೇಕು ನೋಡಿರಿ ಮಾಡೋಕೆ, ಹಾಗಾಗಿ ನಾವೇ ಕೆಮ್ಮಕತ್ತಾಳ ಫ್ರೆಂಡ್ಸು, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊರಿ. ಎಲ್ಲ ಅಡ್ಗೆ ಮಾಡಿದ್ದು ತೋರಿಸಿದೆ, ಅನ್ನ ಸಾರು ಪಲ್ಯ ಎಲ್ಲ ರೆಡಿ ಆಗೈತಿ. ಈಗ ಹೋಳ್ಗೆ ಮಾಡೋದೊಂದ ಕೆಲಸ ಇತ್ತು. ಹೋಳ್ಗೆ ಮಾಡಿ ನಾನು ಕೈಕಾಲು ಮುಖ ತೊಳೆದು ನೈವೇದ್ಯ ಹಿಡಿಬೇಕು. ನೋಡಿರಿ ಫ್ರೆಂಡ್ಸು, ಹೋಳ್ಗೆ ಎಷ್ಟು ಚಲೋ ಬರಾಕತ್ತಾವು, ಮಸ್ತ್ ಬರಾಕತ್ತಾವು ಈ ಸಲ ಹೋಳ್ಗೆ ಅಂತೂ ಉಬ್ಬಾಗತ್ತಾವು, ಫುಲ್ಲು ಪುರಿ ಉಬ್ದಂಗೆ ಉಬ್ಬಾಕತ್ತಾವು. ಮಾಡಾಕತ್ತೀನಿ ಇಲ್ಲಿ ನೋಡಿರಿ, ಇಷ್ಟು ಮಾಡೀನಿ. ಈಗ ನಮ್ಮ ತಂಗಿಯರು ಬರ್ತಾರೆ, ನಮ್ಮ ಎತ್ತಾರೊಂದು ಬರ್ತಡಕ್ಕೆ ನಮಿತಾ ಒಬ್ಬಾಕೆ ಹೋಗ್ಯಾಳ. ಸ್ವಲ್ಪ ನೆಗಡಿ ಆದಂಗೆ ಆಗತೈತಿ ಫ್ರೆಂಡ್ಸ್, ಗೊತ್ತಿಲ್ಲ. ಉರಿನ ಸಣ್ಣದಾಗಿಟ್ಟಿನಿ, ಯಾಕಂದ್ರೆ ಹಂಚು ದಪ್ಪ ಐತಿ, ಚಲೋ ಕಾದಿರ್ತೈತಿ. ಸಣ್ಣದಾಗಿಟ್ಟು ಬೇಯಿಸಿದ್ರೆ ಚಲೋ ಬರ್ತದೆ. ಇದು ನಮ್ಮ ನವ್ಯಾಗ ಊಟ ಮಾಡ್ಸಕತ್ತಾರ. ಪಾಪ ಹಸ್ಕೊಂಬಿಟ್ಟಿತ್ತು, ಬೆಳಿಗ್ಗೆಯಿಂದ ಏನು ತಿಂದಿಲ್ಲ ನೋಡಿರಿ. ಹ್ಞೂ ನಾನು ದೇವ್ರ ನೈವೇದ್ಯನ ಅಲ್ಲಿ ತೆಗೆದಿಟ್ಟೀನಿ, ಫಸ್ಟ್ ಆಕಿಗೆ ಊಟ ಮಾಡಿಸ್ಬಿಡ್ರಿ ಅಂಥೇಳಿ. ದೇವರಿಗೆ ಹೋಳ್ಗೆ, ಕಾಳು ಪಲ್ಯ, ಅನ್ನ, ಸಾರು, ತುಪ್ಪ, ಐದು ಪದಾರ್ಥ ಆಗ್ಯಾವು. ನಾನು ಹೋಳ್ಗೆ ಮಾಡ್ದಕ್ಕಿನ್ನ ಕೈಕಾಲು ಮುಖ ತೊಳ್ಕೊಂಡು ಡ್ರೆಸ್ ಹಾಕ್ಕೊಂಡು ಊದಿನ ಕಡ್ಡಿ ಬೆಳಗಿ ನೈವೇದ್ಯ ಹಿಡಿದು ಪೂಜೆನ ಮುಗಿಸ್ತೀವಿ ಇವತ್ತಿಂದ. ನಮಿತಾ ಅವ್ರ ಅಂಟಿ ಮನೆಗೆ ಹೋಗ್ಯಾಳ. ತಿನ್ವಾಳ?
ಇಲ್ಲ, ನಿನ್ ಕಾಯಿ ಬಿಡ್ತಾವ.
ಹಾಂ, ಇನ್ನೂ ಅದಾವ, ಮಾಡಕತ್ತೀನಿ.
ಆದನ. ನಿನ್
ಹಾಂ, ನನಗೆ ಕರಿತಾ ಈಗ ಒಂದು ಸ್ವಲ್ಪ ತಿಂದಾಳ, ಮತ್ತು ಒಂದು ಚಮಚ ಹಾಕಿ ಕೊಡು ಅಂತಂದ್ರೆ ಹಾಕಿ ಕೊಟ್ಟಿನಿ. ನಿಧಾನ ಇರ್ರಿ. ನೋಡಿರಿ ಎಷ್ಟು ಚಲೋ ಬರಾಕತ್ತಾವ. ಹಿಟ್ಟು ಭಾಳ ತಾತಲ್ಲ ನಾದಿಟ್ಟು, ಹಾಗಾಗಿ ಹಿಟ್ಟು ನೆನಿಬೇಕು. ಹಿಟ್ಟು ಎಷ್ಟು ನೆನಿತೈತೆ ಅಷ್ಟು ಒಳ್ಳೇದು. ಒಂದು ನಾಲ್ಕು ಮೂರು ಏಳು ಆದವು, ಇನ್ನೊಂದು ಎರಡು ಮಾಡ್ತೀನಿ, ಅವರು ಬರ್ತಾರೆ ಹಾಗಾಗಿ. ಈಗ ನೋಡಿರಿ ಹೋಳ್ಗೆ ಎಲ್ಲ ಮಾಡಿದೆ. ಎಲ್ಲ ಮಾಡಿಬಿಟ್ಟು ಆಲ್ರೆಡಿ ನೈವೇದ್ಯ ತೆಗೆದು ದೇವ್ರ ಮನೆಗೆ ಇಟ್ಟಿದ್ದೆ. ನಾವು ನವ್ಯಾಗ ಊಟ ಮಾಡಿಸ್ಬೇಕಾಗಿತ್ತಲ್ಲ, ಹಾಗಾಗಿ ಹಿಂದಿನ ದಿವಸನ ನಾನು ಲಕ್ಷ್ಮೀ ಕುಂದ್ರಿಸೋ ದಿವಸನ ಸೀರೆ ಉಟ್ಕೋಬೇಕಾಗಿತ್ತು. ಬಟ್ ಸೀರೆ ಉಟ್ಕೊಳಕ್ಕೇನು ಟೈಮ್ ಜಾಸ್ತಿ ಹಿಡಿತಿದ್ದಿಲ್ಲ. ಬಟ್ ಆವತ್ತಿನ ದಿವಸ ನಾನು ಸೀರೆನ ಉಟ್ಕೊಳ್ಳೇ ಇಲ್ಲ, ಹಾಗಾಗಿ ಮರುದಿನ ಸೀರೆ ಉಟ್ಕೊಂಡೀನಿ ನೋಡಿರಿ.
ನಿಮ್ಮಿಬ್ರನ್ನ ಬಿಡಕ್ಕೆ ಬಂದಿದ್ ನಾನು.
ಹ್ಞೂ ಯವ್ವಾ.
ಏನಾಯ್ತು?
ಹ್ಞೂ
ಅಯ್ಯ, ಹೆಂಗೆ ಕುಂತ ನೋಡು.
ಏನು ಹಿಂದಿದವರು ಎಲ್ಲ ಪಟಾಕಿ ಹೊಡಿ.
ಹ್ಞೂ ಹ್ಞೂ ಏ ದೀಪ ಐತಿ.
ಇದು ಜಿಜಿ ಐತಿ, ಒಂದ್ ಕಡೆ ಕುತ್ಕೋ.
ಹ್ಞೂ
ವಾಟರ್ ಬಾಟಲ್ ಕೊಟ್ಟಾರ.
ಎದಕ್ಕೆ?
ಹ್ಞೂ
ಅವಂಗ ಈ ಥರ ಮೊಬೈಲ್ ಇದು ಬಾಯಿ ಕಡೆ.
ಹಾಂ,
ಹ್ಞೂ
ಹೆಂಗಾಗೈತಿ? ಇಲ್ಲಿ ಬಾ, ಇಲ್ಲಿ ಬಂದು ಹೇಳಲ್ಲಿ ಬಾ, ಹೆಂಗಾಗೈತಿ? ಸೊ ಹಿಂಗೆ ಅನ್ಬೇಕು, ಮಾಡಕ್ಕೆ ಬರಲ್ಲ ಅಂತ. ನೋಡ್ರಿ ಫ್ರೆಂಡ್ಸು, ಸೀರೆ ಉಟ್ಕೊಂಡಿದ್ದೆ. ಸೀರೆ ಉಟ್ಕೊಂಡು ಮೇಕಪ್ ಮಾಡ್ಕೊಳಕ್ಕೆ ಮಿರರ ಇದ್ದಿದ್ದಿಲ್ಲ. ರೂಮ್ನಾಗ ಐತಿ ಮಿರರ್, ಬಟ್ ಅದು ಅಷ್ಟು ನಮ್ಗೆ ಕಂಫರ್ಟೇಬಲ್ ಇಲ್ಲ. ಯಾಕಂದ್ರೆ ಅಲ್ಲಿ ಇದನ್ನ ಇಟ್ಟಿವಿ ನೋಡ್ರಿ ಟ್ರಿಜುರಿ. ಹಾಗಾಗಿ ಮೊಬೈಲ್ನಾಗನ ಒಂದು ಸ್ವಲ್ಪ ಕುಂಕುಮ ಹಚ್ಕೊಳೋದು ಅದೆಲ್ಲ ಮಾಡಿಕೊಂಡೆ. ಸೀರೆ ಅಷ್ಟೊಂದು ನೀಟಾಗಿ ಉಟ್ಕೊಂಡಿಲ್ಲ, ಹಾಗೆ ಅವಸರದಾಗ ಉಟ್ಕೊಂಡೆ. ಮತ್ತು ಅದ್ರ ಬ್ಲೌಸನ್ನು ಕೂಡ ನಾನು ಸ್ಟಿಚ್ ಮಾಡಿಸಿಲ್ಲ. ಬೇರೆ ಸೀರೆದು ಒಂದು ಸ್ವಲ್ಪ ಮ್ಯಾಚಿಂಗ್ ಮಾಡ್ಕೊಂಡು ಹಾಕ್ಕೊಂಡಿನಿ, ಬಟ್ ಅದಕ್ಕೆ ಅದು ಅಷ್ಟು ಮ್ಯಾಚಿಂಗ್ ಆಗೈತೋ ಇಲ್ಲ ಗೊತ್ತಿಲ್ಲ. ನೋಡಿರಿ, ಆರತಿ ಬೆಳಗ್ಗೆ ನೈವೇದ್ಯ ಹಿಡಿದು ಇದನ್ನು ಏನಪ್ಪ ಅಂದ್ರೆ ಆ ದೀಪನ ಬೆಳಗಿದೆ. ದೀಪನ ಬೆಳಗಿ ಕೈ ಮುಗಿಯಾಕತ್ತೀನಿ ಈಗ ದೇವರಿಗೆ. ನಮ್ಮ Yatarva, ಯಕ್ಷಿತು, ನಮಿತಾ ಮೂರು ಮಂದಿ ಬಂದರು ಬರ್ತಡೇ ಮುಗಿಸ್ಕೊಂಡು. ನಮ್ಮ ತಂಗಿ, ನಮ್ಮ ತಂಗಿ ಗಂಡ ಇನ್ನೂ ಬರೋರಿದ್ದರು.
ನಿನಗೆ ಹಚ್ಚಕ್ಕೆ ಹೇಳಂತಿದ್ದೆ ನಾನು.
ಏ
ವಾ ತಮ್ಮನ್ನ ಎತ್ಕೊಂತೀಯಾ? ಎತ್ಕೊಂತೀಯಾ ತಮ್ಮನ್ನ? ಅಲ್ಲಿ ಹೋಗ್ಬೇಕು. But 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 but. ಏಯ್ ನೋಡಿದೆನೋ? ಹಾ ಹಾ ಅಲ್ಲಿ ಓಡಾಡ್ಬೇಕಂತ ಚಪ್ಪಲ್ ಹಾಕೊಂಡ್ ಬಂದಿದ್ರೆ ಓಡಾಡ್ತ.
ಹೊಕ್ಕಿನಂತ ನನ್ನಲ್ಲ. ಹ್ಞೂ ಏಯ್ ಮುಂದಕ್ಕೆ ಹೊರ,
ಏನದು? ಯಾವ್ದು
ಸೌಂಡ್ ಬರೋದನ?
ಸೌಂಡ್ ಬರುತ್ತನು?
ಇಲ್ಲ ಇಲ್ಲ, ಹಿಂಗ್ ಮ್ಯಾಗ ಆರ.
ಹಾಂ,
ಹಾ
ಏ ಈ ಕಡೆ ಬಾ, ಇದ್ರ ಹೋಗಿ ನಿಂದಿರ್ತಾವಡು.
ಎತ್ತು ಹಿಂದಕ್ಕೆ ಸರಿ.
ಹಾಂ ಹಾಂ, ಏನು ಆರತ್ ಮತ್ತು ಗಾಳಿ
ಪದೇ ಪದೇ ಆರುತ್ತೆ ಇದು.
ಇವೇನು ಪಟ್ ಪುಡ್ಡನವನು ವಿಪುಲವು?
ಟಿಸ್ಮದ್ದವು.
ವಿಪುಲ ಇವೇನು ಪಟ್ ಪುಡ್ಡನವನು? ಆ ಸರ್ರ ಅಂತ ಹೋಗವ ಚಂದ.
ಹಾಂ, ಅಕ್ಕಿ ನೋಡಿ ಅಂತಲ್ಲಿ ಹೋಗ್ಯಾಳ. ಅಲ್ಲಿ ಎಲ್ಲ ರಜೆ ಐತಿ, ಅಲ್ಲಿ ಹತ್ತತನ ನಡ ರೋಡ್ನಾಗ ಇಟ್ಟು ಹಚ್ತಾರಂತ ಯಾರು. ಈತ ಬರೀ ಇದನ್ನ ಹಚ್ಚೋದು. ಓವ
ಅದನ್ನ ಆ ಕಡೆ.
ಸೌಂಡ್ ಆಗುತ್ತಾ ಹಿಂಗ?
ಯಾವದು?
ಇದು.
ಹ್ಞೂ ಅಯ್ಯ ಏಯ್ ಗಾಡಿಗೆ ಸಿಡಿದ್ರೆ ಏನಾರು ಮಾಡ್ತಿರ್ತಾರೆ ಅತ್ಲಾಗ ಹಚ್ಚಲ್ಲ.
ಈ ಥರ ಚಂದ.
ಹ್ಞೂ ಈಕೆ ಅಡ್ ನಿಂತ್ಲ, ನೀನು ತಲೆ ಮಾಡ್ಬೇಕನ್ನ ನಾನು ಅಡ್ ನಿಂದಿರ್ತೀಯಲ್ಲ.
ಏಯ್ ನಂಬಿ ಎತ್ತು.
ಫ್ರೆಂಡ್ಸ್, ಇದು ನೋಡ್ರಿ ಬುಧವಾರದ ಲಾಗು. ಬುಧವಾರ ಪಾಡ್ಯ ಇತ್ತು ಇನ್ನು. ಬುಧವಾರ ಸಾಯಂಕಾಲ ರಂಗೋಲಿ ಹಾಕಿ ದೀಪ ಹಚ್ಚಿ ಊದಿನ ಕಡ್ಡಿ ಬೆಳಗಿ ಅವತ್ತಿನ ದಿವಸ ಲಕ್ಷ್ಮೀನ ವಿಸರ್ಜನೆ ಮಾಡಬೇಕಾಗಿತ್ತು. ನೋಡ್ಬೋದು ಫ್ರೆಂಡ್ಸು, ಹೂವನ್ನ ತೆಗೆದ್ಬಿಟ್ಟೆ, ಯಾಕಂದ್ರೆ ಹೂವು ಆಲ್ರೆಡಿ ಬಾಡಿತ್ತದು, ಹಾಗಾಗಿ ಎರಡು ದಿವ್ಸ ಇತ್ತು, ಮೂರನೇ ದಿವಸನ ಅದನ್ನ ಹಾಕೋದು ಚಂದ ಇರಲ್ಲ ಅಂತೇಳ್ಬಿಟ್ಟು ಹೂವು ತೆಗೆದೆ. ಹೂವು ತೆಗೆದು ಬೇರೆ ಹೂವು ಅಂದರೆ ಶಾವಂತಿಗೆ ಹೂವು ಅಷ್ಟೇ ಇದ್ವು ನೋಡಿರಿ. ದೀಪದಾಗ ಎಣ್ಣೆನೂ ಕೂಡ ಖಾಲಿ ಆಗಕ್ಕೆ ಬಂದೈತಿ. ಈಚೆ ಕಡೆದು ಇನ್ನೂ ಒಂದು ಸ್ವಲ್ಪ ಐತಿ. ದೀಪ ಉರಿಯೋ ಮಟ್ಟ ಉರಿದು ಶಾಂತ ಆಗೋವರೆಗೂ ಉರಿತಾವು. ಆಮೇಲೆ ಎಲ್ಲ ವಿಸರ್ಜನೆ ಮಾಡ್ಬೇಕಂತ ಹೇಳಿಬಿಟ್ಟು ಸಾಯಂಕಾಲ ದೀಪ ಹಚ್ಚೀನಿ. ಇನ್ನೇನು ರಾತ್ರಿ ಮಲಗಬೇಕಾದ್ರೆ ಮತ್ತೆ ಒಂದು ಸಲ ಏನಾದರೂ ಸ್ವೀಟ್ ಮಾಡಿ ಎಡೆ ಹಿಡಿದು ಆರತಿ ಬೆಳಗಿ ವಿಸರ್ಜನೆ ಮಾಡಬೇಕು. ನಾನೇನು ಸ್ವೀಟ್ ಮಾಡೋಕ್ಕೆ ಹೋಗಲಿಲ್ಲ, ಮನ್ಯಾಗನ ಎಷ್ಟೊಂದಿತ್ತು. ಹಾಗಾಗಿ ನೋಡಿರಿ ಹುಷಾರಿಲ್ಲಲ್ಲ, ಹಾಗಾಗಿ ಬಿಸಿನೀರು ಕಾಸಾಕಿಟ್ಟಿದ್ದೆ. ಬರೀ ಪುಟಾಣಿ ಮತ್ತು ಸಕ್ಕರೆನ ಎಡೆ ಹಿಡಿದು ಆರತಿ ಬೆಳಗಿ ಲಕ್ಷ್ಮೀನ ವಿಸರ್ಜನೆ ಮಾಡಿಬಿಟ್ಟೆ ಬುಧವಾರ ರಾತ್ರಿ. ಈಗ ನೋಡ್ಬೋದು ಊಟಕ್ಕೆ ನವ್ಯಾಗ ಒಂದು ಹೋಳ್ಗೆ ಕಾಳು ಪಲ್ಯ ಹಾಕ್ಕೊಂಡು ಇಟ್ಕೊಂಡೀನಿ ತಿನ್ನಿಸ್ಬೇಕಂಥೇಳಿ. ಫ್ರೆಂಡ್ಸ್ ನೋಡಿರಿ, ನಿನ್ನೆಯಿಂದ ವಿಡಿಯೋನ ಮಾಡಿಲ್ಲ, ಇವತ್ತು ಮಾಡತ್ತೀನಿ ವಿಡಿಯೋ. ಇವತ್ತು ಯಾರು ಗುರುವಾರ ಅಲ್ಲ, ಗುರುವಾರ ಅದೇ ಥರ್ಸ್ಡೇ.
ಹ್ಞೂ, ಗುರುವಾರ ಗುರುವಾರ ಥರ್ಸ್ಡೇ. ಹಾಂ,
ಹ್ಞೂ, ಆಕಿ ನೋಡಿ ಮಾತಾಡೋಕೆ ಸ್ಟಾರ್ಟ್ ಮಾಡಿದ್ಬಿಟ್ಲ. ಕರೆಕ್ಟ್ ಬರತೈತನ ಬಿಸಿಲು.
ಎಲ್ಲ ಮಸ್ತ್ ಬ
ಇದು ನೋಡ್ರಿ ಶರ್ಗ ಫ್ರೆಂಡ್ಸ್, ಎಷ್ಟು ಚೆನ್ನಾಗೈತಿ ನೋಡ್ರಿ. ಹಿಂಗೆ ಬರ್ತೈತಿ ಸೀರೆ. ಲಕ್ಷ್ಮಿಗೆ ಉಡ್ಸಿದ್ದೆ, ಹೆಂಗೆ ಕಾಣಿಸುತ್ತಾವ ನಮ್ಮತ್ತೆ,
ಚಂದ ಕಾಣಿಸುತ್ತೆ.
ಮಸ್ತ್ ಅದಾವ ಸೀರೆ. ತಗೋರಿ ಯಾರಿಗಾದ್ರೂ ಬೇಕಂದ್ರೆ. ಇನ್ನು ಎರಡು ಸೀರೆ ಅದಾವು, ಮತ್ತೆ ತರ್ತೀನಿ ಅವು ಖಾಲಿ ಆದಮೇಲೆ. ಈಗ ಅಂಕರ ಹಬ್ಬ ಎಲ್ಲ ಮುಗಿದು ಕಾರ್ತಿಕ್ ಮಾಸ ಈಗ ಸ್ಟಾರ್ಟ್ ಆಗುತ್ತೆ ನೋಡ್ರಿ. ಚಂದ ಕಾಣಕತ್ತೈತಲ್ಲ, ಸೂಪರ್ ಐತಿ ಕಲರ್ ಕಾಂಬಿನೇಷನ್ ನೋಡ್ರಿ.
ಹ್ಞೂ.
Full lines.
saree ತುಂಬ ಫುಲ್ ಲೈನ್ಸ್ ಅದಾವು, ಬೇಗನೆ ಉಟ್ಕೊಂಡ್ಬಿಡ್ಬೋದು ಸೀರೆನ. ನಾನು ಮೊನ್ನೆ ಸ ಇದು ಲಕ್ಷ್ಮಿ ಉಡ್ಸಕ್ಕೆ ಬೇಗ ಬೇಗ ಪ್ಲೇಟಿಂಗ್ ಆಗಿಬಿಡುತ್ತೆ ನೋಡ್ರಿ. ಸ್ವಚ್ಛ ಐತಿ ನೆಲ, ಅದಕ್ಕೆ ನೆಲದ ಮ್ಯಾಗ ಹಾಕೀನಿ. ಹಬ್ಬ ಆದಮೇಲೆ ನಮ್ಮ ಮೈ ಮೇಲೆ ಹಾಕ್ಕೊಂಡು ತೆಗೆದಿಡ್ಬೇಕು. ನನಗೆ ಹುಷಾರಿಲ್ಲ ನೋಡ್ರಿ. ನಮ್ಮ ಮನೆಯವ್ರ ಇವತ್ತು ಬೆಳಿಗ್ಗೆ ಲಘು ಎದ್ದು ಎಲ್ಲ ತೆಗೆದಿಟ್ಟು ಹೋಗ್ಯಾರ ನೋಡ್ರಿ. ಇದು ಬ್ಲೌಸ್, ಬ್ಲೌಸ್ ಎಷ್ಟು ಚಂದ ಐತಿ. ಇದು ಲೈನ್ಸ್ ಐತಿ. ಇದನ್ನು ಅದನ್ನು ವರಮಹಾಲಕ್ಷ್ಮಿದು ದೀಪಾವಳಿ ಲಕ್ಷ್ಮಿದು ಹೊಲ್ಯಕ್ಕೆ ಹಾಕಬೇಕು. ಈಗ ಹೊಲ್ಯಕ್ಕೆ ಹಾಕಿನಿ ಅಂದ್ರೆ ನನಗೆ ಮತ್ತು ಮುಂದೆ ಸಂಕ್ರಾಂತಿ ಹಬ್ಬಕ್ಕೆ ಯುಗಾದಿ ಹಬ್ಬಕ್ಕೆ ಉಟ್ಕೋಬೋದು, ಹೌದಿಲ್ಲ?
ಹ್ಞೂ
ಅವಾಗ ಹೊಸ ಸೀರೆ ತೊಗೊಳೋದು ಅವಶ್ಯಕತೆನೇ ಇರಲ್ಲ.
ಹ್ಞೂ
ಸೀರೆ ಜಾಸ್ತಿ ತೊಗೊಳಲ್ಲ ನಾನು, ಲಕ್ಷ್ಮಿ ಹಬ್ಬಕ್ಕೆ ಅಷ್ಟೇ ತೊಗೊಳೋದು. ಇನ್ನು ಮಿಕ್ಕಿದ ಟೈಮಲ್ಲಿ ಸೀರೆ ತೊಗೊಳೋದೇ ಇಲ್ಲ. ಯಾಕಂದ್ರೆ ಸೀರೆ ಉಟ್ಕೊಂಡು ನಾವು ಯಾವ ಫಂಕ್ಷನ್ಗೂ ಹೋಗಲ್ಲ, ಯಾವ ದೇವಸ್ಥಾನಕ್ಕೂ ಹೋಗಲ್ಲ. ದೇವಸ್ಥಾನಕ್ಕೆ ಹೋದ್ರೂ ಅದು ಬೇಗ ಬೇಗ ಹೋಗೋದು, ಟೈಮ್ ಆಗತ್ತೆ ಟೈಮ್ ಆಗತ್ತೆ ಅಂತ ಹೇಳಿ ಹೋಗೇ ಇಲ್ಲ ಬಿಡ್ರಿ. ಇತ್ತೀಚೆಗೆ ಅಂತೂ ದೇವಸ್ಥಾನಕ್ಕೆ ಹೋಗೇ ಇಲ್ಲ. ದ ಹೋದ್ರೆ ಇದಕ್ಕೆ ಹೋಗಿದ್ವಿ, ಮೈಸೂರು ಚಾಮುಂಡೇಶ್ವರಿಗೆ ಹೋಗಿದ್ವಿ ಒಂದು ವರ್ಷ. ಒಂದು ವರ್ಷದಾಗ ಎರಡು ಸಲ ಹೋಗಿ ಬಂದಿದ್ವಿ ಅಷ್ಟೇ, ಇನ್ನೇನಿಲ್ಲ. ಚೆನ್ನಾಗೈತಿ ಫ್ರೆಂಡ್ಸ್ ಈ ಕಲರು.
ಈಸಿಯಾಗೂ ಮಾಡಿಸ್ಕೋಬೋದು ನಾವು.
ಹಾಂ, ಫೋಲ್ಡಿಂಗು ಚೆನ್ನಾಗಿ ಆಕ್ಕವು, ಸೀರೆನೂ ಬೇಗ ಬೇಗ ಉಟ್ಕೊಂಡ್ಬಿಡ್ಬೋದು.
ಆಮೇಲೆ ಸೆಟ್ಟಾಗಿ ನಿಂದ್ರತ್ತ.
ಇನ್ನೊಂದು ಇದು ಲೆಮನ್ ಎಲ್ಲೋ, ಇನ್ನೊಂದು ಮೆಂತೆ ಎಲ್ಲೋ ಐತಿ. ಆಮೇಲೆ ಗ್ರೀನ್ ಕಲರ್, ಬಾ ಬಾಟಲ್ ಗ್ರೀನ್ ಕಲರ್ ಬೆಂಟೆಕ್ಸ್ ಬಾರ್ಡ್ರದ್ದು ಐತಿ ಫ್ರೆಂಡ್ಸ್ ಸೀರೆ. ಆಮೇಲೆ ಇನ್ನೊಂದು ರಾಯಲ್ ಬ್ಲೂ ಮತ್ತು ಸ್ಕೈ ಬ್ಲೂದು ಐತಿ. ಯಾರಿಗಾದ್ರೂ ಬೇಕು, ಫಂಕ್ಷನ್ ಏನಾದರೂ ಮನೇಲಿದ್ರೆ, ಯಾರ್ದಾದ್ರೂ ಮದುವೆ ಇದ್ರೆ, ಮದ್ವೆಗೆ ಏನಾದರೂ ಗಿಫ್ಟ್ ಕೊಡೋಂಗಿದ್ರೆ, ಆಮೇಲೆ ನಿಮ್ಮ ಫ್ರೆಂಡ್ಸ್ಗೆ ಬರ್ತಡೇ ಗಿಫ್ಟು ಈ ರೀತಿ ಏನಾದರೂ ಕೊಡ್ತಿರ್ತಾರ ಕೆಲವೊಬ್ಬರು, ಅವ್ರಿಗೆ ಕೊಡಕ್ಕೆ ಬೇಕಂದ್ರೆ, ಇಲ್ಲಾಂದ್ರೆ ನಿಮ್ಗೆ ಬೇಕಂದ್ರೆ ಬುಕ್ ಮಾಡ್ಕೊಳ್ರಿ. ಎರಡು ಸೀರೆ ಅದಾವು, ಅವು ಖಾಲಿ ಆದ್ಮೇಲೆ ಮತ್ತೆ ತರ್ತೀನಿ, ತರ್ಬೇಕಂತ ಮಾಡೀನಿ. ಫಸ್ಟು ಇದ್ದಿದ್ವರ ಖಾಲಿ ಆಗಲಿ ಅಂತ ಸುಮ್ಮನೆ ಜಾಸ್ತಿ ಜಾಸ್ತಿ ತೊಗೊಂಬಂದು ಇಟ್ಕೊಳೋದು ಅಷ್ಟು ಚಲೋ ಅಲ್ಲ ನೋಡ್ರಿ. ಅದಕ್ಕೆ ಈಗ ಇವನ್ನೆಲ್ಲ ತೆಗೆದಿಡಾಕತ್ತಿದ್ದೆ ನೋಡ್ರಿ. ನಮ್ಮ ಮನೆಯವ್ರು ತೆಗೆದಿಟ್ಟಿದ್ರ ಬೆಳಿಗ್ಗೆಯಿಂದ ಇಡೋಕ್ಕಾಗಿದ್ದಿಲ್ಲ. ಈಗ ನವ್ಯ ಅಳಕತ್ಬಿಟ್ಟಾಳ, ಆಕಿಗೆ ಹುಷಾರಿಲ್ಲ. ಬೆಳಿಗ್ಗೆಯಿಂದ ಸೈಲೆಂಟಾಗೇ ಇದ್ಲು, ಈಕಿ ಬಂದ ಮೇಲೆ ಅಳಕತ್ತಾವಳ್ರಿ. ಲೈಟಿಂಗ್ ಬಾಕ್ಸ್ನಾಗ ಹಾಕಿ ಫ್ರೀಝರ್ಯಾಗ ಹಾಕಿ ಇಟ್ಬಿಟ್ರಿ. ನಮ್ಮ ಮಕ್ಳು ನಾವು ತೆಗಿಯೋದು ಇದು ವರಮಹಾಲಕ್ಷ್ಮಿ ಹಬ್ಬಕ್ಕೆ ನೋಡ್ರಿ ಮತ್ತೆ.
ಇದು ಮರೆಯದ ಹಾಡು, ಮೌನಗಳೇ ಸಾಕ್ಷಿಗಳು, ಇದು ಮುಗಿಯದ ನೆನಪು.